ವಿದ್ಯಮಾನ
ಇಲ್ಲ, ಆ ಥರ
ಸಿದ್ದರಾಮಯ್ಯಂದ ಏನು ನಡೀತಾ ಇಲ್ಲ ಬೇಳೆಕಾಳು. ಸಿದ್ದರಾಮಯ್ಯ ಹೊರ್ಟೋಗಿದ್ದಾರೆ, ಹಳೆ ಸಿದ್ದರಾಮಯ್ಯ ಇವತ್ತಿಲ್ಲ, ಹೊಸ ಸಿದ್ದರಾಮಯ್ಯನೂ ಇಲ್ಲ.
ಇಲ್ಲ.
ಸಿದ್ದರಾಮಯ್ಯನವರ ಆಕ್ಟಿವಿಟೀಸ್ ಎಲ್ಲವೂ ನಿಂತೋಗ್ಬಿಟ್ಟಿದೆ.
ಯಾಕೆ ಆ ಥರ ಆಗಿದ್ದಾರೆ ಅನ್ಸುತ್ತೆ ಸರ್?
ಯಾಕಾಗಿದೆ ಅನ್ನೋದಕ್ಕೆ ಅಧಿಕಾರದ ಕುರ್ಜಿಗೋಸ್ಕರವಾಗಿ ಒದ್ದಾಡ್ತಾ ಇದ್ದಾರೆ. ನನಗೆ ತಿಳಿದ ಮಟ್ಟಿಗೆ ಸಿದ್ದರಾಮಯ್ಯನವ್ರು ಇರ್ತಾರೋ, ಮತ್ತೊಬ್ರು ಇರ್ತಾರೋ, ಮತ್ತೊಬ್ರು ಇರ್ತಾರೋ, ರಾಜ್ಯದ ಜನರಿಗೆ ನೀವು ಕೊಟ್ಟಿರ್ತಕ್ಕಂಥ ತೊಂದರೆ, ನೋವು, ಎಂಥ ಫ್ಲಡ್ ಆಯ್ತು ರೀ, ಏನೇನು ಅನಾನುಕೂಲಗಳಾದವು, ಒಂದು ಗುಂಡಿ ಗುಂಡಿ ಮುಚ್ಚಾಗ ನಿಮ್ಮ ಕೈಲಿ ಯೋಗ್ಯತೆ ಇಲ್ಲ, ಏನೂ ಮಾಡೋಕ್ಕಾಗದಿರ ನೀವು ಬರೀ ಇದು ಕುಡ್ಡೆ ಬಿರ್ಲಿ ಕೆಲಸ ಮಾಡಿಕೊಂಡು ಎಲ್ಲ ಒಂದು ಕಡೆ ಜನಗಳನ್ನ ಸುಳ್ಳು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ದಿನ ನಿಮ್ಮ ಅಡ್ವರ್ಟೈಸ್ಮೆಂಟ್ ಬರ್ತಾವೆಲ್ಲ, ಆ ದುಡ್ಡನ್ನು ಖರ್ಚು ಮಾಡಿದರೆ ಒಂದು ಐದಾರು ಜಿಲ್ಲೆ ಇನ್ನೂ ಚೆನ್ನಾಗಿ ಅಭಿವೃದ್ಧಿ ಆಗೋದೇನು.
ಇದ್ರ ನಡುವೆ ಪರಮೇಶ್ವರ್ ಅವ್ರ ಪರವಾಗಿ ತಾವು ಬ್ಯಾಟಿಂಗ್ ಮಾಡಿದ್ರಿ ಸರ್, ಸಿ ಎಂ ಆಗಿ.
ನಾನು ಪರವಾಗಿ ಮಾಡಿದ್ದೆಲ್ಲ ಒಂದು ಅವತ್ತು ಪ್ರಾರ್ಥನೆ ನನಗೆ ಗೊತ್ತಾಗಿದೆ. ನಾನು ಹೋದ ಸಾರಿ ಮೊದಲನೇ ಬಾರಿಗೆ ಭಾರತ ಸರ್ಕಾರ ಇನ್ಯಾವುದೋ ಅವ್ರ ಕೆಲಸ ನಡೀತಾ ಇಲ್ಲ ಇಲ್ಲಿ ಇಡೀ ರಾಷ್ಟ್ರದ ರಾಜ್ಯದಲ್ಲಿ ಕರ್ನಾಟಕದಲ್ಲಿ ಯಾವ್ದಾದ್ರು ಇಲಾಖೆಯಲ್ಲಿ ತುಂಬ ಕೆಲಸ ನಡೀತಾ ಇರೋದು ನಮ್ಮ ರೈಲ್ವೆ ಇಲಾಖೆದೇ. ಅವಾಗ ಅಲ್ಲೇನಾಯಿತು, ಯಾರು ಅವ್ರ ಊರು ಹೆಗ್ಗೆರೆ ಅಂತ ಒಂದು ಊರು, ಆ ಊರಿಗೆ ಹೋಗೋದಕ್ಕೆ ಒಂದು ಮೇಲ್ಸೇತುವೆ ಮಾಡೋಕ್ಕೆ ಈ ಸೋಮಣ್ಣ ಹೋಗ್ಬೇಕಾಯ್ತು. ಭಾರತ ಸರ್ಕಾರ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಂದ ನಾವು ರಿಕ್ವೆಸ್ಟ್ ಮಾಡಬೇಕಾಯ್ತು. ಎಷ್ಟು ವರ್ಷ ಇದ್ರಪ್ಪ ಇವರೆಲ್ಲ ಕಾಂಗ್ರೆಸ್ನವರು? ಮಾಡಿರಲಿಲ್ಲ. ಆ ಊರಿಗೆ ಬಂದರು, ಬಂದಾಗ ಆ ಊರಿನವರು ಹಿಂಗೆ ಮಾತಾಡ್ಬೇಕಾದ್ರೆ ಮುಖ್ಯಮಂತ್ರಿ ನಾನು ಹೇಳಿದೆ, ನಾನು ಒಬ್ಬ ಜಿಲ್ಲೆಯ ಒಬ್ಬ ಮಂತ್ರಿಯಾಗಿ ಮತ್ತು ಜಿಲ್ಲೆಯ ಲೋಕಸಭಾ ಸದಸ್ಯನಾಗಿ ಪರಮೇಶ್ವರ್ ಅವರಾದರೆ ನಾವು ಸ್ವಾಗತ ಮಾಡ್ತೀವಿ, ನನಗೇನೋ ತಟ್ಟೆಯಲ್ಲಿ ಇಟ್ಬಿಟ್ಟು ಬಾರಪ್ಪ ನೀನು ಮಂತ್ರಿ ಮಾಡ್ತೀವಿ ಅಂತ. ಆದರೆ ಪರಮೇಶ್ವರ್ ಅವರಿಗೆ ಅರ್ಹತೆ ಇದೆ ಇಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು ಲೋಕಸಭಾ ಸದಸ್ಯನಾಗಿ ಇಲ್ಲಿವರೆಗೂ ಕೂಡ ನಮ್ಮಲ್ಲಿ ಒಂದೇ ಒಂದು ಸಣ್ಣದು ಜಿಲ್ಲಾ ಅಭಿವೃದ್ಧಿಯಲ್ಲಿ ನಾವು ಕಾಂಟ್ರವರ್ಸಿ ಮಾಡಿಕೊಂಡಿಲ್ಲ
ಅವ್ರು ಏನ್ ಕೇಳಿದ್ರೆ ಗೊತ್ತಿಲ್ಲ
ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರು ಕೊಡ್ತಾ ಇರತಕ್ಕಂಥ ಒಂದೊಂದೇ ಒಂದೊಂದು ಅದೇನಂತೀವಿ ನೀವು ಗೊತ್ತಿಲ್ಲ ಮಿನಿಸ್ಟರ್ ಅಲ್ಲ, ಅವ್ರಿಗೆ ಬೇರೆ ಬೇರೆಯವ್ರು ಕೊಡ್ತಾರಲ್ಲ ಒಂದುಂಟು ಇದು ಏನೋ ಅಂತಾರೆ ನಮ್ಮಲ್ಲಿ ಹಳ್ಳಿಗಳಲ್ಲಿ ಹೇಳ್ತಾರೆ, ಮಗುನೂ ಅಳಿಸ್ತಾರೆ ಇನ್ನೇನೋ ಜಿಡ್ತಾರೆ ಅಂತ.
ಗೊತ್ತಿಲ್ಲ ಮಿನಿಸ್ಟರ್. ತೊಟ್ಲು.
ಅದು ಅದು ಅದಕ್ಕೆ ಹಂಗಾಗಿ ಇವೆಲ್ಲ ಏನೆಲ್ಲ ಇರ್ತವೆ. ಒಂದು ಸತ್ಯ, ಈ ಸರ್ಕಾರ ಏನು ಈ ಕಾಯ್ದೆ ತಂದಿದ್ದಾರಲ್ಲ, ಈ ಕಾಯ್ದೆಯಿಂದ ನಾನು ಅದ್ರ ಬಗ್ಗೆ ಡೀಪಾಗಿ ಹೋಗೋದಲ್ಲ. ಯಾರಿಗಾದ್ರೂ ಸುರುಳಿ ಸುತ್ತಕೊಂಡು ಮತ್ತೆ ಜಾಡಿಸ್ತದೆ ಅಂದರೆ ಅದು ಅವ್ರುಗಳ್ಗೇನೆ, ನಮ್ಮವ್ರಿಗೇನು ಅನ್ನೋದಕ್ಕಿಂತ ಹೆಚ್ಚಾಗಿ ಇನ್ನೊಬ್ಬರನ್ನ ಎದುರಿಸಿ ರಾಜಕಾರಣದಲ್ಲಿ ನಾನೇನೋ ಕಿಸಿತೀನಿ ಅಂತ ಹೇಳ್ತಕ್ಕಂಥ ನಿಮ್ಮ ದುಷ್ಟತನ ಏನಿದೆ, ನಿಮ್ಮ ದಡ್ಡತನ ಏನಿದೆ, ಇನ್ನು ಮುಂದಾರು ಬಿಡ್ರಿ, ಇದು ಒಳ್ಳೇದಲ್ಲ, ರಾಜ್ಯದ ಅಭಿವೃದ್ಧಿ ನೋಡ್ರಿ ಅಂತ ನೂರಾರು ಸಾರಿ ಹೇಳ್ದು ಅದು ಮಾಡಕ್ಕೆ ತಯಾರಾಗಿಲ್ಲ ಅವರು. ಕೇಂದ್ರ ಸರ್ಕಾರದ ಬಗ್ಗೆ ಬೊಟ್ಟು ತೋರಿಸ್ತಾರೆ, ದುಡ್ಡು ಕೊಟ್ಟಿಲ್ಲ ದುಡ್ಡು ಕೊಟ್ಟಿಲ್ಲ. ನಾನು ಹೇಳಿದೆ ಮೊನ್ನೆ, ಬರ್ರಿ ಕುಳ್ತ್ಕೊಡ್ರಿ ನಮ್ದೇನು ಅಂತ.
ಸರ್, ರಾಜ್ಯ ರಾಜ್ಯ ಬಿಜೆಪಿ ಅವ್ರನ್ನ.
ಸರ್.